ಬೀಕ್ನಳ್ಳಿ ವಸತಿ ಶಾಲೆಯಲ್ಲಿ ಮಧುಸೂದನ್ ಅಂತ ಹೇಳ್ಬಿಟ್ಟು ಒಬ್ರು ಪ್ರಿನ್ಸಿಪಾಲ್ ಇದ್ದಾರೆ. ಅಲ್ಲಿರ್ತಕ್ಕಂಥ ಅವ್ಯವಹಾರನ ಬಯಲಿಗೆ ಎಳೆದ ತಕ್ಷಣ ಕೆಲವರು ಅದನ್ನ ವಿರೋಧ ಮಾಡಿಸಿ ಅಟ್ರಾಸಿಟಿ ಕೇಸ್ ಎಲ್ಲ ಹಾಕ್ತಾರೆ ನಿಷ್ಠಾವಂತ ಒಬ್ಬ ಪ್ರಿನ್ಸಿಪಾಲ್ ಮೇಲೆ. ಅವರು ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಚಾಮರಾಜನಗರಕ್ಕೆ ಹೋಗುತ್ತೆ. ಚಾಮರಾಜನಗರದಿಂದ ಮತ್ತೆ ಅವರು ಅಂಬೇಡ್ಕರ್ ವಸತಿ ನಿಲಯಕ್ಕೆ ಬರ್ತಾರೆ. ಅಂಬೇಡ್ಕರ್ ವಸತಿ ನಿಲಯದಲ್ಲಿರ್ತಕ್ಕಂಥ ಏನು ನಿಲಯ ಪಾಲಕಿ ವಾರ್ಡನ್ ವೀಣಾ ಅನ್ನೋರು ಅಲ್ಲಿ ವಾರ್ಡನ್ ಕೆಲಸ ಮಾಡ್ತಿರ್ತಾರೆ. ಬಟ್ ಅವರು ವಾರ್ಡನ್ ಹೆಸರಿಗಷ್ಟೇ ವಾರ್ಡನ್ ಆಗಿರ್ತಾರೆ. ಬಟ್ ಆ ವಾರ್ಡನ್ ಕೆಲಸ ಮಾಡ್ತಿದ್ದಿದ್ದೆಲ್ಲ ಅವರ ಗಂಡ ಕೆ ಎಸ್ ಆರ್ ಸಿ ನೌಕರರಾಗಿರ್ತಕ್ಕಂಥ ಸತ್ಯನಾರಾಯಣ ಅರಸ್ ಅಂತ ಹೇಳ್ಬಿಟ್ಟು. ಅದು ಎಸ್ ಸಿ ಕ್ಯಾಟಗರಿ ಶಾಲೆ ಆಗಿದೆ, ಅದು ಬಾಲಿಕೆಯರ ಶಾಲೆ. ಈ ನಿಯಮದ ಪ್ರಕಾರ ತರಕಾರಿ, ಮಾ ಮೊಟ್ಟೆ, ಮಾಂಸ ಏನೇ ತಗೊಂಡು ಹೋದ್ರು ಟೆಂಡರ್ದಾರ ಮೂಲಕನೇ ತಗೊಂಡು ಹೋಗ್ಬೇಕಾಯ್ತು ಅಲ್ಲಿನ ನಿಯಮಾವಳಿಯ ಪ್ರಕಾರ. ಬಟ್ ಇಲ್ಲಿ ಟೆಂಡರ್ದಾರರಿಗೆ ಅದೇನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ ಗೊತ್ತಿಲ್ಲ. ಇವ್ರೇನ್ ಮಾಡ್ತಾರೆ, ಈ ಬುಧ ಬುಧವಾರ ಹೋಗ್ಬಿಟ್ಟು ಈ ಲಾ ಸಂತೆಲಿ ಲಾಸ್ಟ್ ಉಳ್ಕೊಂಡಿರ್ತಕ್ಕಂಥ ಕೊಳ್ತೋಗಿರೋ ಟಮಾಟೆ ಹಣ್ಣು, ಕೊಳ್ತೋಗಿರೋ ತರಕಾರಿಗಳೆಲ್ಲ ತಂದ್ಬಿಟ್ಟು ಆ ಶಾಲೆ ಮಕ್ಕಳಿಗೆ ಬೇಯಿಸಿ ಹಾಕ್ತಾ ಇರ್ತಾರೆ. ಆಮೇಲೆ ಇವ್ರು ಹೋಗೋದು, ಯಾರವ್ರ ಗಂಡ ಯಾವಾಗಲೂ ಹೋಗೋದು, ಅಲ್ಲೇ ಇರೋದು, ಹುಡುಗಿಯರ ಜೊತೆ ಮಾತಾಡೋದು, ಮತ್ತೆ ಪಟಾಕಿ ಹೊಡಿತಾರೆ. ಅದು ಸಿ ಡಿ ಸಮೇತ ದಾಖಲೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಆಮೇಲೆ ಹೊರಗಡೆ ಯಾವುದೇ ತಿಂಡಿ ತಿನಿಸು ತಗೊಂಡೋಗ್ಬಾರ್ದು ಅಂತ ಹೇಳ್ಬಿಟ್ಟು ರೂಲ್ಸ್ ಇದೆ. ಆದರೆ ಇವರು ಹುಡುಗರಿಗೆ ತಗೊಂಡೋಗೋದು, ಕೊಡೋದು, ಇವ್ರು ಬೇಕಾದ ಹುಡುಗರು ಕೊಡೋದು, ತಗೊಂಡೋಗೋದು, ಹುಡುಗಿಯವ್ರ ಜೊತೆ ಮಾತಾಡೋ ಅಂತ ಹವ್ಯಾಸಗಳನ್ನ ಅವರು ಬೆಳೆಸ್ಕೊಂಡಿರ್ತಾರೆ. ಈ ಚಾಮರಾಜನಗರದಿಂದ ಅಂಬೇಡ್ಕರ್ ವಸತಿ ಶಾಲೆಗೆ ಯಾವಾಗ ಬರ್ತಾರೆ ಪ್ರಿನ್ಸಿಪಾಲ್ ಮಧುಸೂದನ್ ಅವರು, ಇದನ್ನ ನಿರ್ಬಂಧ ಮಾಡ್ತಾರೆ. ಇದನ್ನ ನಿರ್ಬಂಧ ಮಾಡ್ಬಿಟ್ಟು ನೀವು ಯಾಕೆ ಬರ್ತಿದ್ದೀರಾ ಇಲ್ಲಿ ಅಂತ ಎಲ್ಲ ಎನ್ಕ್ವೈರಿ ಮಾಡ್ತಾರೆ. ತರಕಾರಿ ಯಾವ್ದು ಹಾಕ್ತಿದ್ದೀರಾ, ಟೆಂಡರ್ದಾರ ಮೂಲಕ ಬರ್ತಿದ್ಯಾ ಅಂತ ಹೇಳ್ಬಿಟ್ಟು. ಅವಾಗ ಏನ್ ಮಾಡ್ತಾರೆ, ಇವ್ರು ಕೇಳಿದಾಗ ಇವ್ರು ಯಾವುದೇ ಸಮಂಜಸ ಉತ್ತರ ಕೊಡೋದೇ ಇಲ್ಲ. ಆಮೇಲೆ ಏನ್ ಮಾಡ್ತಾರೆ, ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಮಾರ್ಚ್ ತಿಂಗಳಲ್ಲಿ ರಜೆ ಇರುತ್ತೆ. ರಜೆ ಇದ್ದಾಗ ಅದನ್ನ ರಜೆ ಇದ್ದಾಗ ಅವರು ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ ಇವರ ಅನುಮತಿ ಇಲ್ದಲೆ, ಪ್ರಿನ್ಸಿಪಾಲ್ ಅನುಮತಿ ಇಲ್ದಲೆ ನಾನು ಇಷ್ಟು ತರಕಾರಿ ತಂದು ಹಾಕಿದ್ದೀನಿ, ಇಷ್ಟು ಖರ್ಚು ಮಾಡಿದ್ದೀನಿ, ನನಗೆ ಬಿಲ್ ಕೊಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಒಂದು ಮನವಿನ ಸಲ್ಲಿಸ್ತಾರೆ, ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಗೆ. ಅದನ್ನ ಯಾಕೆ ನೀವು ಈ ರೀತಿ ಮಾಡಿದ್ದೀರಾ ಅಂತ ಕೇಳಿದ್ವಿ. ಅವ್ರು ಏನು ಉತ್ತರ ಕೊಡ್ತಿದ್ದ ಸಂದರ್ಭದಲ್ಲಿ ಪ್ರಿನ್ಸಿಪಾಲ್ ಏನ್ ಮಾಡ್ತಾರೆ, ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆಗೆ ದೂರನ್ನು ಕೊಡ್ತಾರೆ ಅವ್ರ ಅವರ ವಿರುದ್ಧ, ನೋಡಿ ಹಿಂಗಿದೆ, ಈ ತರ ಮಾಡ್ತಾರೆ ಅಂತೇಳಿ. ಆಮೇಲೆ ಅಲ್ಲಿರ್ತಕ್ಕಂಥ ಸಿ ಸಿ ಟಿ ವಿ ಏನಿದೆ ಅದು ಗೋಪ್ಯವಾಗಿರ್ಬೇಕು, ಅದು ಪ್ರಿನ್ಸಿಪಾಲ್ ಹತ್ರ ಬಿಟ್ಟರೆ ಬೇರೆ ಹತ್ರ ಇರಂಗಿಲ್ಲ. ಆದ್ರೆ ಈ ಒಮ್ಮ ಏನ್ ಮಾಡುತ್ತೆ ಅಂದ್ರೆ ಪ್ರಿನ್ಸಿಪಾಲ್ರು ಮೂರ್ ಜನದ ಕೈಲಿ ಡೌನ್ಲೋಡ್ ಮಾಡ್ಕೊಂತಾರೆ ಅದನ್ನ, ಅಂದ್ರೆ ಫುಟೇಜ್ನ ಅವ್ರ ಮೊಬೈಲಿಗೆ ಇದು ಮಾಡ್ಕೊಂತಾರೆ. ಅವರ ಗಂಡ ಸತ್ಯನಾರಾಯಣ ಕೈಲಿ, ಆ ಅವರ ಅಮ್ಮನ ಹತ್ರ, ಮಕ್ಳ ಹತ್ರ, ಮೂರು ಜನನು. ಪಾಪ ಅದು ಹೆಣ್ಮಕ್ಳು ವಸತಿ ಶಾಲೆ, ಹೈಸ್ಕೂಲ್ ಇರ್ತಕ್ಕಂಥ ಮಕ್ಳುಗಳು ಹೆಂಗಿರ್ತವೆ ಅಂತ ಗೊತ್ತಾ? ಇವ್ರು ರಾತ್ರಿ ಎಲ್ಲ ನೋಡೋದು, ಪಾಠ ಮಾಡೋದನ್ನ ನೋಡೋದು, ಟೀಚರ್ ಟೀಚರ್ ನೀವು ಚೆನ್ನಾಗಿ ಮಾಡ್ತಿದ್ರೆ ನಾನು ಮೊಬೈಲಲ್ಲಿ ನೋಡಿದೆ ಅಂತ ಹೇಳ್ಬಿಟ್ಟು ಟೀಚರ್ಗೆಲ್ಲ ಚೇರ್ಸೋದು, ಈ ಥರ ಅವರು ಅವ್ಯವಸ್ಥೆಗಳನ್ನ ಬೆಳೆದಿರ್ತಾರೆ. ಇದನ್ನೆಲ್ಲ ತಗೊಂಡೋಗ್ಬಿಟ್ಟು ಏನು ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಒಂದಲ್ಲ ನಾಲ್ಕು ಬಾರಿ ಕೊಡ್ತಾರೆ, ಮತ್ತೆ ಪ್ರೈಸ್ ಅವರು ಕೊಡ್ತಾರೆ. ಆದ್ರೆ ಇದುವರೆಗೂ ಯಾವುದೇ ತರದ ಅವರು ತನಿಖೆ ನಡೆಸಿರಲ್ಲ.
ಆ ಒಂದು ಮೊರಾರ್ಜಿ ಶಾಲೆಯಲ್ಲಿ ಎಷ್ಟು ಅನ್ಯಾಯ ನಡೀತಿದೆ, ಅನ್ಯಾಯದ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದಂಥ ಅಧಿಕಾರಿಗಳೇ ಇವತ್ತು ಅನ್ಯಾಯ ಮಾಡೋ ಜೊತೆ ಸಪೋರ್ಟಿಂಗ್ ನಿಂತ್ಕೊಂಡಿದ್ದಾರೆ.
ಆ ಬಿಲ್ಡಿಂಗ್ ತಗೊಂಡು ಇದು ಮಾಡ್ತಾರೆ.
ಅದು ಯಾವ ಉದ್ದೇಶದಿಂದ ಅವ್ರು ನಿಂತ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಅನ್ಯಾಯ ಮಾಡಿರೋ ವಿರುದ್ಧ ದಾಖಲೆ ಸಮೇತ ದಾಖಲೆಗಳನ್ನು ಒದಗಿಸಿ ಅವರ ಅಧಿಕಾರಿಗಳಿಗೆ ಕೊಟ್ಟರು ಸಹ ಆ ಅಧಿಕಾರಿಗಳು ಅವ್ರ ಕ್ರಮ ಕೈಗೊಳ್ಳದೆ ತನಿಖೆನೇ ಮಾಡದೆ ಬರೀ ಅವ್ರ ಮೇಲೆ ಒಂದು ಎಫ್ I R ದರ್ಜಾಗಿದೆ ಅಂತ ಒಂದು ಕಾರಣಕ್ಕೆ ಅವ್ರನ್ನ ಬೇರೆ ಕಡೆಗೆ ಸಸ್ಪೆಂಡ್ ಮಾಡ್ತಾರೆ.
ಅದನ್ನ ಸೋರ್ತಾ ಐತೆ, ಅದನ್ನ ಬೇರೆ ಕಡೆ ಮಾಡ್ತಾರೆ. ಅದು ಇಟ್ಟಿಗೆ ಫ್ಯಾಕ್ಟ್ರಿ ಇದು ನೀರಿನ ಇದೆ, ಮತ್ತು ಸ್ನಾನ ಮಾಡೋಕ್ಕೆ ಅದು ವಾರಕ್ಕೊಂದ್ಸಲ ನೀರು ಸಿಗ್ತಾ ಇಲ್ಲ, ಟೈಮ್ ಸಿಗ್ತಾ ಇಲ್ಲ.
ಆ ವಿಷಯವನ್ನು ಎನ್ಕ್ವೈರಿ ಮಾಡೋಕೆ ಅಲ್ಲಿಂದ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ.
ಹಂಗಾಗಿ ಆ ಬಿಲ್ಡಿಂಗಿಂದ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಆದ್ರೆ ಆ ವೀಣಾ ಅನ್ನುವಂಥ ಒಂದು ಮಹಿಳೆ ಮೇಲೆ ಯಾವುದೇ ರೀತಿಯಾದ ಕ್ರಮವನ್ನು ಕೈಗೊಳ್ಳದೆ ಈ ಶಾಲೆಯಿಂದ ಇನ್ನೊಂದು ಶಾಲೆಗೆ ಕಳಿಸ್ತಾ ಇದ್ದಾರೆ ಅವರು. ವಸತಿ ಶಾಲೆ, ಕರ್ನಾಟಕ ಸರ್ಕಾರ ವಸತಿ ಶಾಲೆ ಬೆಂಗಳೂರಿಂದ ಸಹ ನೋಟಿಸ್ ಇಶ್ಯೂ ಆಗಿದೆ. ಏನಂತ ಅವರನ್ನ ಅವ್ರ ವಿರುದ್ಧ ತನಿಖೆ ತಗೊಳ್ಬೇಕು ನೀವು, ಅವ್ರ ಮೇಲೆ ತನಿಖೆ ತಗೊಂಡು ಅದ್ರ ವಿರುದ್ಧ ನಮಗೆ ಒಂದು ರಿಪೋರ್ಟ್ ಅನ್ನ ಕೊಡಿ ಅಂತ ಹೇಳ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆ ರಿಪೋರ್ಟ್ ಹೋಗಿದ್ದು. ಇವತ್ತಿಗೂ ಸಹ ಸಮಾಜ ಕಲ್ಯಾಣ ಅಧಿಕಾರಿಗಳು ಯಾವುದೇ ರೀತಿಯಾದ ಒಂದು ತನಿಖೆಯನ್ನು ಮಾಡಿರೋದಿಲ್ಲ, ಅವ್ರ ವಿರುದ್ಧ ಕ್ರಮವನ್ನು ತೆಗೆದುಕೊಂಡಿಲ್ಲ. ಇದು ಮೇಲ್ನೋಟಕ್ಕೆ ಏನಿಸ್ತದೆಯಪ್ಪ ಅಂತ ಹೇಳಿದ್ರೆ, ಅಧಿಕಾರಿಗಳು ಎಲ್ಲೋ ಮೇಲ್ನೋಟದಿಂದ ಇರ್ತಕ್ಕಂಥ ಯಾವ ಒಂದು ಕುಮ್ಮಕ್ಕಿಂದನೋ ಇಲ್ಲ ಒಂದು ಹಣದ ಆಸೆಗನೋ ಆ ಎಮ್ಮನಿಗೆ ಇವತ್ತು ಉಳಿಸ್ತಾ ಇದ್ದಾರೆ ಅವರು. ಇಲ್ಲಿ ಅನ್ಯಾಯ ಒಳಗಾಗ್ತಿರೋದು ಈ ಅಧಿಕಾರಿಗಳ ಒಂದು ಇದರಿಂದ ಅನ್ಯಾಯ ಆಗ್ತಿರೋ ಮಕ್ಕಳುಗಳಲ್ಲಿ ಸರಿಯಾದ ಒಂದು ವಸತಿ ಸಿಗ್ತಾ ಇಲ್ಲ, ಸರಿಯಾದ ಒಂದು ಊಟ ಸಿಗ್ತಾ ಇಲ್ಲ ಅವರಿಗೆ, ಸರಿಯಾದ ಒಂದು ವಿದ್ಯಾಭ್ಯಾಸಕ್ಕೂ ಆಗ್ತಾ ಇಲ್ಲ. ಪ್ರತಿದಿನ ಅಧಿಕಾರಿಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅದೇ ನ್ಯಾಯಯುತವಾಗಿ ನ್ಯಾಯವಾಗಿ ಸರಿಯಾದಂತಹ ಒಂದು ಶಿಕ್ಷೆ ಅನ್ನೋದು ಅವ್ರಿಗೆ ಸಿಗ್ತಾ ಇಲ್ಲ.
ಇಲ್ಲ ಈ ಥರಕ್ಕೆ ಈ ಥರ ಮಧುಸೂದನ್ನಲ್ಲಿದ್ದಾರೆ. ಮತ್ತು ಇವರು K S R T C ನೌಕರ ಒಬ್ಬ ಅವರು ಮಿಸ್ಸಸ್ ಇದ್ದಾರೆ. ಅವರು ಪೂರ್ತಿ ವಾರ್ಡನ್ ಏನು ವ್ಯವಹಾರ ಮಾಡ್ತಾರೆ ಆ ವ್ಯವಹಾರ ಎಲ್ಲ ಪೂರ್ತಿ ಅವ್ರ ಗಂಡನೇ ಮಾಡೋದು ಅಂತೇಳಿ ಅಲ್ಲಿ ಅವರು ನನ್ನ ಫ್ರೆಂಡ್ ಹೇಳಿದರು. ಮುರಾರ್ಜಿ ಪಕ್ಕದಲ್ಲೇ ಇದ್ದಾರೆ. ಪ್ರತಿ ಒಂದು ವ್ಯವಸ್ಥಿತವಾಗಿ ಸಾಮಾನು ತರೋದ್ರಿಂದಾಗಲಿ ಪ್ರತಿಯೊಂದು ಗಂಡನೇ ಬರೋದು. ಮತ್ತು ರಾತ್ರಿ ಅವನು ಯಾವ ಟೈಮಿಂಗ್ಸ್ ಗೊತ್ತಿಲ್ಲ, ಆ ಟೈಮ್ ಟೈಮಿಂಗ್ಸಲ್ಲಿ ಬರ್ತಾನೆ ಹೋಗ್ತಾನೆ, ಮಕ್ಳಿಗೆ ಅದು ಇದು ಹೊರಗಡೆ ತಿಂಡಿ ತಂದು ಕೊಡ್ತಾನೆ. ಮತ್ತು ರಾತ್ರಿ ಮಕ್ಕಳ ಜೊತೆ ಇದು ಮಾಡ್ಕೊಂಡು ಅವ್ನು ಯಾವ ಟೈಮಿಗೆ ಹೋಗ್ತಾನೆ ಅಂತ ನಮಗೆ ಗೊತ್ತಿಲ್ಲ ಅಂತ ಅವ್ರು ನಮಗೆ ಹೇಳಿದರು. ಅವಾಗ ನಾವು ನಮ್ಮ ಆ ಸಂಘಟನೆ ಅದಲ್ಲ, ಆ ಸಂಘಟನೆಯವ್ರು ಕೇಳಿದ್ರು. ಕೇಳಿದರೆ ಅವರು ನಮ್ಮ ಹತ್ರ ಬಾಯಿ ಬಿಡಲಿಲ್ಲ ಈ ವಿಚಾರವಾಗಿ. ಮಾತ್ರ ಹೇಳಿದ್ರು ಅನ್ಯಾಯ ಆಗಿದೆ, ವೀಣಾ ಅನ್ನೋರಿಗೆ ಅನ್ಯಾಯ ಆಗಿದೆ ಮಧುಸೂದನ್ ಕಡೆಯಿಂದ. ಯಾವ ಥರ ಅನ್ಯಾಯ ಹೇಳು ಅಂದಾಗ ಒಬ್ಬರು ವಿಚಾರವಾಗಿ ಹೇಳಿಲ್ಲ, ಇದುವರೆಗೂ ಹೇಳಿಲ್ಲ. ಆಮೇಲೆ ಹರೀಶ್ ಮಿತ್ರ ಹೇಳಿದ್ರು, ಪೂರ್ತಿ ದಾಖಲೆ ತಂದು ತೋರಿಸಿದ್ರು, ಹಿಂಗಿದೆ ನೋಡಪ್ಪ, ಇದೇ ಥರ ಮಾಡಿದ್ದಾರೆ, ಮಕ್ಳಿಗೆ ಸರಿಯಾದ ಊಟ ಇಲ್ಲ. ಅಲ್ಲಿ ಹೋಗಿ ನೋಡಿದ್ರೆ ಕರೆಕ್ಟಾಗಿ ಸಾಮಕ್ಕೆ ಸಮೇತ ಅವರಿಗೆ ಸೌಲಭ್ಯ ಇಲ್ಲ, ನೀರಿನ ಕೊರತೆ ಇದೆ, ವಾಶ್ರೂಮ್ ಅಂತೂ ನೋಡೋದು ಬೇಡ, ನೀವು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಆವಾಗ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಸರ್ಕಾರ ಏನು ಇದು ಮಾಡಿರುತ್ತೆ ಅದೇ ಥರ ನಾವು ಮಾಡ್ತೀವಿ, ನಾವು ಮನೆಯಿಂದ ತಂದು ಮಾಡೋಕ್ಕಾಗತ್ತಾ, ನೀವು ಮನೆಯಿಂದ ತಂದು ಮಾಡಬೇಡಿ, ಸರ್ಕಾರಕ್ಕೆ ಆದೇಶ ಕೊಡಿ, ಹಿಂದೆ ಮಕ್ಕಳಿಗೆ ಸವಲತ್ತುಗಳು ಸರಿಯಾದ ರೀತಿ ಸಿಗ್ತಿಲ್ಲ, ಅದು ಒದಗಿಸ್ಕೊಡಿ ಅಂತೇಳಿ ನೀವು ಡಿ ಡಿಗೆ ಹಾಕಿ. ಡಿ ಡಿ ಮತ್ತು ಈ ಅಮ್ಮ ನಮಗೆ ಡೌಟ್ ಬಂದಿರೋ ಪ್ರಕಾರ ಇಬ್ಬರದ್ದು ಕೈವಾಡ ಇದೆ ಅಂತೇಳಿ ನಮ್ಮ ಅನಿಸಿಕೆ ಇದೆ. ಅದು ಯಾವ ಥರ ಅಂತೇಳಿ ಇನ್ನು ಮುಂದೆ ಗೊತ್ತಾಗುತ್ತೆ. ಸರಿಯಾದ ತನಿಖೆ ಆಗಬೇಕು. ಮಧುಸೂದನ್ ಮೇಲೂ ತನಿಖೆ ಆಗಬೇಕು, ವೀಣದ ಮೇಲೂ ವಾರ್ಡನ್ ಮೇಲೂ ತನಿಖೆ ಆಗಬೇಕು.
Isiri Today, voice of democracy.